ಜಾರಕಿ ಹೊಲ್ ಎಲ್ಲ ಬೆಳಗಾಂ ಜಿಲ್ಲಾದಾಗ ನಿಮಗೆ ಹೇಳ್ತೀನಿ ನೆನಪಿಟ್ಟು ಹೋರಿ ಬಾಳ್ ರೊಕ್ಕ ಐತೆ ಅಂತ ಅಹಂಕಾರ ಮಾಡಬೇಡ್ರಿ ಬಾಳ್ ರೊಕ್ಕ ಐತ್ ಸಾರ್ಕೈತ ಅಹಂಕಾರ ಮಾಡಬೇಡ್ರಿ ನಾಳೆ ನಾಳೆ ನೀವು ಸತ್ರಿ ಅಂದ್ರ ನಾ ಸತ್ತಿದ್ದವ್ರ ಸತ್ರೆ ಅಂದ್ರ ನಿಮ್ ಹೆಣ ಸ್ಟೇಟ್ ಬ್ಯಾಂಕಿಗೆ ಹೋಯಂಗಿಲ್ಲ ವಿಧಾನಸೌಧಕ್ಕೆ ಹೋಯಂಗಿಲ್ಲ ಡಿ ಸಿ ಸಿ ಬ್ಯಾಂಕ್ಗೆ ಹೋಗಂಗಿಲ್ಲ ಸ್ಮಶಾನಕ್ಕೆ ಹೋಗ್ತಾರೆ ಇಲ್ಲಿ ಹೇಳ್ತೀವಿ ಫ್ಯಾಕ್ಟ್ರಿ ಇಲ್ಲಿ ಉಳಿತೆ ಸಾವಿರಾರು ಎಕರೆ ಇಲ್ಲಿ ಉಳಿತೆ ಇಲ್ಲಿ ಸಾವಿರಾರು ಮಂದಿ ರೈತ ಜಾತ್ಯತೀತವಾಗಿ ಕುಂತಾರ ಒಂದನೇ ತಾರೀಕು ಫ್ಯಾಕ್ಟ್ರಿ ಚಲೋ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಶಕುಣಿಗಳು ಅದರ ರಾಜ್ಯಪಾಲ ಸಿ ಎಸ್ ಹೆಚ್ ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಾಲು ಮಾಡ್ಕೊಂಡ್ ಬಂದಾರ ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಈ ರೈತ ಸಂಘ ಕಾರ್ಯಕರ್ತರು ಕಬ್ಬು ಬೆಳೆಗಾರ ತಾಕತ್ ಹಂಗಂದ್ರ ಈ ಮಕ್ಕಳ ಏನೋ ಫ್ಯಾಕ್ಟ್ರಿ ಪೆಕ್ಟ್ರಿ ಚಲವಾಗಿ ರೈತ ಸಂಘ ಯಾವ ಸರ್ಕಾರ ರೈತನ ಮುಂದೆ ಏನು ಅಲ್ಲ ರೈತನ ಸಂಘ ತಾಕತ್ ಮುಂದೆ ಯಾವ್ದು ತಾಕತ್ ನಡೆಯಂಗಿಲ್ಲ ರಾಜಕಾರಣ ಬಿಡ್ರಿ ಪಕ್ಷ ಬಿಡ್ರಿ ಕಾಗವಾಡ ಹಿಡ್ಕೊಂಡು ಎಷ್ಟು ಜನ ಎಂ ಎಲ್ ಎರ್ಲಿ ಕಾಂಗ್ರೆಸ್ ಇರ್ಲಿ ಬಿಜೆಪಿ ಇರ್ಲಿ ಎಸ್ ಇರ್ಲಿ ರಾಜು ಕಾಗೆ ಹಿಡ್ಕೊಂಡು ಶ್ರೀಮಂತ ಪಾಟೀಲ್ ಹಿಡ್ಕೊಂಡು ಹಾಲಿ ಮಾಜಿ ಶಾಸಕರ ನಿಮಗ ಸ್ವಾಭಿಮಾನಿ ತರ ಮಾನವೀಯತೆಂದ್ರ ರೈತಗಳ ಅನ್ನ ತಿನ್ನುವಂತ ಸ್ವಾಭಿಮಾನಿ ಮೋಳಗತ್ತರ ಬರೇ ಬಂದ್ ಭಾಗವಹಿಸ್ರಿ ಯಾವ ಎಮ್ ಎಲ್ ಎ